ಸ್ವಲ್ಪ ದಿನ ಜಾಸ್ತಿ ದಿನ ಬಂತು. ಆಮೇಲೆ ಮಧ್ಯದಲ್ಲಿ ಒಂದು ಸತಿ ಚಾರ್ಜ್ ಹಾಕಿದ್ದೆ. ರವೆ ಹಾಕಿ ಮುಚ್ಚಿ ಸಣ್ಣಗೆ ಮಾಡಿದ್ದೀನಿ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ಇವಾಗ ಕ್ವಿಕ್ಕಾಗಿ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ಇದು ಊಟಕ್ಕೆ ಸೈಡಲ್ಲಿ ನೆಂಚ್ಕೊಳ್ಳೋದು. ಇದನ್ನು ಹೇಳ್ಕೊಟ್ಟು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿವಾಗ ಅರ್ಧ ಟೊಮೊಟೊ ತಗೊಂಡು ಈ ರೀತಿ ಸಣ್ಣಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತಗೊಂಡು ಈ ರೀತಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಈ ರೀತಿ ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಸಖತ್ತಾಗಂದರೆ ಸಖತ್ತಾಗಿರುತ್ತೆ. ನೀವೇನೇ ಅಡುಗೆ ಮಾಡಿ ಅದ್ರ ಜೊತೆ ಸೈಡಲ್ಲಿ ಇದನ್ನು ಮಾಡಿಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಇದಕ್ಕೆ ಬೀಟ್ರೋಟ್ ಬೇಕು. ನಾನಿಲ್ಲಿ ಒಂದು ಕಾಲು ಭಾಗ ಬೀಟ್ರೋಟ್ ತಗೊಂಡಿದ್ದೀನಿ, ಚಿಕ್ಕ ಸೈಜ್ದು. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಮಾಡೋಂಗಿದ್ರೆ ಒಂದು ಬೀಟ್ರೋಟ್ ಫುಲ್ ತಗೊಳ್ಳಿ. ಒಂದು ಬೀಟ್ರೋಟು, ಒಂದು ಟೊಮೊಟೊ, ಒಂದು ಆನಿಯನ್ ಇದ್ದರೆ ಸಾಕು, ಮನೆಯವರೆಲ್ಲ ತಿನ್ಬೋದು. ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಸಣ್ಣಗೆ ಉದ್ದುದ್ದ ಕಟ್ ಮಾಡಿ ಇಟ್ಕೋಬೇಕು. ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕ್ಬಾರ್ದು. ಯಾಕೆಂದರೆ ಅದೇನು ಬೆಂದಿರುತ್ತಲ್ಲ ಆ ನೀರನ್ನ ಕೂಡ ನಾವು ಆ್ಯಡ್ ಮಾಡ್ಕೋಬೇಕು ಈರುಳ್ಳಿ ಜೊತೆಗೆ. ನೋಡಿ, ಸ್ವಲ್ಪ ಅದು ಮುಳುಗೋ ಅಷ್ಟು ಮಾತ್ರ ನೀರು ಹಾಕಿ ಒಂದೇ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ನಾನಿವಾಗ ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಸಖತ್ತಾಗಿರುತ್ತೆ ಊಟದ ಜೊತೆ, ಕ್ವಿಕ್ಕಾಗಿ ಬೇಗನೆ ಆಗುತ್ತೆ. ನೀವು ಯಾರಾದರೂ ಮಾಡ್ಕೊಂಡು ತಿನ್ನಂಗಿದ್ರೆ ತಿನ್ನಿ. ನೋಡಿ, ಇವಾಗ ಇದು ಬೆಂತು. ಬೆಂದ ಮೇಲೆ ಸ್ಟವ್ನ ಆಫ್ ಮಾಡಬೇಕು. ನೋಡಿ, ನೀರು ಎಷ್ಟಿದೆ ಅಂತ. ಸ್ವಲ್ಪನೇ ನೀರು ಹಾಕ್ಕೋಬೇಕು. ಇದು ಬೆಂದ ಮೇಲೆ ಇದು ಕೂಲ್ ಆಗೋಕ್ಕೆ ಬಿಡಬೇಕು. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ, ಇದು ತಣ್ಣಗಾಗಲಿ. ಈ ಕಡೆ ನೋಡಿ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ. ಈ ರೀತಿ ಈರುಳ್ಳಿ ಟೊಮೊಟೊನ ಉದ್ದುದ್ದಕ್ಕೆ ತೆಳುವಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಬೆಂದಿರೋ ಬೀಟ್ರೋಟ್ ಇವಾಗ ತಣ್ಣಗಾಗಿದೆ. ಇದನ್ನು ಇವಾಗ ಇದ್ರ ಜೊತೆ ನಾವು ಹಾಕ್ಕೋಬೇಕು. ಅದು ಬೆಂದಿರೋ ನೀರು ಕೂಡ ಹಾಕ್ಕೋಬೇಕು. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋರು ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೀಟ್ರೋಟ್ ಬೇಯುವಾಗಲೇ ಉಪ್ಪು ಹಾಕಿರ್ತೀವಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಮತ್ತೆ ಒಂದು ಸತಿ ಟೇಸ್ಟ್ ಮಾಡಿ ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ. ಇವಾಗ ಇದನ್ನು ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಮೊಸರು ಹಾಕ್ಕೋಬೇಕು. ನೋಡಿ, ನಾನಿವಾಗ ಮೊಸರು ಹಾಕಿದ್ದೀನಿ. ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡಬಾರ್ದು, ಮೊಸರು ಹಾಕ್ಕೋಬೇಕು. ನೋಡಿ, ಈ ರೀತಿ ಮಾಡಬೇಕು. ಇಷ್ಟೇ ಮಾಡೋದು, ಸಖತ್ತಾಗಿರುತ್ತೆ. ಊಟದ ಜೊತೆ ಸೈಡಲ್ಲಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿಕೊಂಡು ತಿನ್ನಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸಖತ್ತಂದರೆ ನನಗಂತೂ ತುಂಬ ಇಷ್ಟ ಇದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮೊಸರು ಹಾಕಿದ್ಮೇಲೆ ಟೇಸ್ಟ್ ಮಾಡಿ ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನೋಡಿ, ನಾನು ತುಳಸಿ ಗಿಡಕ್ಕೆ ಪೈಂಟ್ ಮಾಡ್ತಾ ಇದ್ದೀನಿ. ಈ ಕಲರ್ ಇತ್ತು ಮೊದಲು, ಇವಾಗ ರೆಡ್ ಕಲರ್ ಮಾಡ್ತಾ ಇದ್ದೀನಿ, ಕುಂಕುಮ ಕಲರ್. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಇದು ತುಳಸಿ. ಅಯ್ಯೋ, ಕೈಯೆಲ್ಲ ಆಯ್ತು.
Ika mal kaina.
ಇವಾಗ ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬನ್ಸಿ ರವೆದು, ಬನ್ಸಿ ರವೆ ಉಪ್ಪಿಟ್ಟು. ಯಾಕೋ ಉಪ್ಪಿಟ್ಟು ತಿನ್ಬೇಕು ಅಂತ ಅನಿಸ್ತೈತೆ. ಇವಾಗ ಟೈಮ್ ಬಂದು ನೈಟ್ 9 ಗಂಟೆ. ಇವತ್ತು ಅಡುಗೆ ಮಾಡಿಲ್ಲ, ಬೆಳಿಗ್ಗೆನೆ ಟೊಮೊಟೊ ಬಾತ್ ಮಾಡಿದ್ದೆ. ಟೊಮೊಟೊ ಬಾತ್ ಮಾಡಿ ಅದನ್ನ ತಿಂದ್ಮೇಲೆ ಇವಾಗ ನೈಟು ತಿರ್ಗಾ ಅನ್ನ ಸಾಂಬಾರೆಲ್ಲ ತಿರ್ಗಾ ಯಾರು ಮಾಡೋದು ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ತಿನ್ಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಇವಾಗ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅದ್ರದ್ದೇನು ವಿಡಿಯೋ ಬೇಡ, ರೆಸಿಪಿ ತೋರಿಸಲ್ಲ ಸುಮ್ಮನೆ. ಇಷ್ಟೊತ್ತು ಸ್ನಾನ ಮಾಡಿ, ಸಾಯಂಕಾಲ ಸ್ನಾನ ಮಾಡಿ ದೀಪ ಹಚ್ಚಿ, ಇವತ್ತು ಶುಕ್ರವಾರ, ಆ ದೀಪ ಹಚ್ಬಿಟ್ಟು ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿದ್ದೆ. ಆಮೇಲೆ ನೋಡಿದ್ರೆ ಯಾಕೋ ತುಳಸಿ ಗಿಡ ಅದು ಒಂಥರ ಸಿಮೆಂಟ್ ಕಲರ್ ಪೈಂಟ್ ಹೊಡೆದಿದ್ದೆ ನಾನು. ಆ ಪೈಂಟು ತುಂಬಾ ಚೆನ್ನಾಗಿತ್ತು. ಆದ್ರೆ ಅದು ಮಳೆ ಎಲ್ಲ ಒಂದ್ಸತಿ ಮಳೆ ಹೋದ್ ತಿಂಗಳೆಲ್ಲ ಆಚೆ ತಿಂಗಳೆಲ್ಲ ಮಳೆ ಜಾಸ್ತಿ ಬಂತಲ್ಲ, ಅದಕ್ಕೆ ಸ್ವಲ್ಪ ಒಂಥರ ಗಲೀಜು ಧೂಳ್ ಧೂಳ್ ತರ ಆಗ್ಬಿಟ್ಟಿತ್ತು. ಆದ್ರೆ ತೊಳೆದ್ರೆ ನೀಟಾಗಿ ಹೋಗ್ತಾ ಇತ್ತು. ತುಂಬಾ ಚೆನ್ನಾಗಿರೋ ಪೈಂಟ್ ಅದು, ಒಂದು ಚೂರ್ ಕೂಡ ಹೋಗೋದಿಲ್ಲ ಹೊಡೆದ್ರೆ, ಆ ತರ ಪೈಂಟು ತುಂಬಾ ಚೆನ್ನಾಗಿತ್ತದು. ಇಷ್ಟು ದಿವಸ ಅದನ್ನೇ ಹೊಡೆದಿದ್ದೆ ನಾನು. ಅದಕ್ಕೆ ಈ ಸತಿ ಅದೇ ಕಲರ್ ನೋಡಿ ನೋಡಿ ಬೇಜಾರಾಯ್ತು ಅಂತ ಹೇಳ್ಬಿಟ್ಟು ಪೂಜೆ ಮಾಡಿ, ದೇವ್ರಿಗೆ ದೀಪ ಹಚ್ಚಿ ತುಳಸಿ ಗಿಡ ಎಲ್ಲ ಪೂಜೆ ಮಾಡಾದ್ಮೇಲೆ ನನ್ಗೆ ಯಾಕೋ ಅದು ಕಲರ್ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಹೆಂಗಿದ್ರು ಬಾಗಿಲಿಗೆ ಅಂತ ಹೇಳಿ ನಾನು ರೆಡ್ಡು ಮತ್ತೆ ಯೆಲ್ಲೋ ಕಲರ್ ಪೈಂಟ್ ತಗೊಂಡ್ ಬಂದಿದ್ದೆ, ಹೊಸ್ಲಿಗೆ ಹಚ್ಚಕ್ಕೆ ಅಂತ. ಅದು ಸ್ವಲ್ಪ ಮಿಕ್ಕಿತ್ತು, ಅದು ಹೆಂಗಿದ್ರು ಗಟ್ಟಿ ಆಗ್ಬಿಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಯೆಲ್ಲೋ ಕಲರು ಮತ್ತೆ ರೆಡ್ ಕಲರ್ ಪೈಂಟ್ ತಗೊಂಡ್ ಬಂದಿದ್ದೆ. ಅದು ಹೊಸ್ಲಿಗೆ ಹಚ್ಚ ಆದ್ಮೇಲೆ ಅದು ಹಂಗೆ ಮಿಕ್ಕಿತ್ತು. ಹಂಗೆ ಇಟ್ರೆ ತಿರ್ಗಾ ಅದು ಗಟ್ಟಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸರಿ ಅಂತ ಪಾಟ್ಗೆ ಹಾಕ್ಬಿಡೋಣ ಅಂತ ಹೇಳಿ ಪಾಟ್ಗೆ ಪೈಂಟ್ ಮಾಡಿದೆ. ನಿಮಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲ ಇಲ್ಲ ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಮೊದ್ಲಿದ್ದಿದ್ಕೂ ಇವಾಗಿರೋದಕ್ಕೂ ಏನು ವ್ಯತ್ಯಾಸ ಅಂತ ಹೇಳ್ಬಿಟ್ಟು. ಮೊದ್ಲದು ಚೆನ್ನಾಗಿತ್ತು, ಇವಾಗ ಇನ್ನೂ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಹೇಳ್ಬಿಟ್ಟು ಇಷ್ಟೊತ್ತು ಪೈಂಟ್ ಮಾಡ್ತಾ ಇದ್ದೆ. ಎರಡು ಸೈಡ್ ಪೈಂಟ್ ಮಾಡಿದ್ದೀನಿ, ಇನ್ನ ಎರಡು ಸೈಡ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಆ ಕಡೆ ಆ ಕಡೆ ಗೋಡೆ ಇದೆ. ಈ ಕಡೆದು ಒಣಗಿದ ಮೇಲೆ ಆ ಪಾಟ್ನ ತಿರುಗಿಸ್ಬಿಟ್ಟು ಆಮೇಲೆ ಆ ಕಡೆಗೆ ಪೈಂಟ್ ಮಾಡಬೇಕು. ಇವಾಗ ಬೇರೆ ವೆದರ್ ಸ್ವಲ್ಪ ಮಳೆ ಮಳೆ ಇದೆಯಲ್ಲ, ಒಂದಿನಕ್ಕೆ ಒಣಗುತ್ತೆ ಅಂತ ಗೊತ್ತಿಲ್ಲ, ಒಂದೆರಡು ದಿವಸ ಆಗ್ಬೋದು. ಅದು ಚೆನ್ನಾಗಿ ಒಣಗಿದ್ಮೇಲೆ ಆಮೇಲೆ ಆ ಕಡೆ ಎರಡು ಸೈಡ್ ಹೊಡೆಯೋಣ ಅಂತ ಅನ್ಕೊಂಡಿದ್ದೀನಿ. ಏನು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನೋಡಿ. ಪಾತ್ರೆ ಕೂಡ ಎಲ್ಲ ಹಂಗೆ ಇದೆ, ಪಾತ್ರೆ ಕೂಡ ತೊಳೆದೇ ಇಲ್ಲ ನಾನು, ಪಾತ್ರೆನೂ ತೊಳೆದಿಲ್ಲ ಇವತ್ತು. ಯಾಕೋ ಸ್ವಲ್ಪ ಸರಿ ಇಲ್ಲ, ಹುಷಾರಿಲ್ಲ ನನಗೆ. ಅದಕ್ಕೆ ಬೆಳಿಗ್ಗೆ ಟೊಮೊಟೊ ಬಾತ್ಗೆ ನಾನು ಸ್ವಲ್ಪ ತೊಗರಿ ಬೇಳೆ ಹಾಕಿದ್ದೆ, ಅದಕ್ಕೆ ಅದೇನೆ ಮಧ್ಯಾಹ್ನನೂ ತಿಂದ್ವಿ. ಅದಕ್ಕೆ ಪಾತ್ರೆನೂ ತೊಳೆಯೋಕ್ಕಾಗಿಲ್ಲ ಇವತ್ತು ನನಗೆ, ಪಾತ್ರೆನೂ ತೊಳೆಯೋಕ್ಕಾಗಿಲ್ಲ. ಸುಮ್ಮನೆ ಮಲ್ಕೊಂಡಿದ್ದೆ. ಪೂಜೆ ಮಾಡಿ ಅದು ಪೈಂಟ್ ಒಂದು ಸ್ವಲ್ಪ ಮಾಡಿಬಿಟ್ಟು ಸುಮ್ಮನೆ ಮಲ್ಕೊಂಡಿದ್ದೆ. ಅದಕ್ಕೆ ಇವಾಗ ಸ್ವಲ್ಪ ಹಸ್ವಾಗ್ತಾ ಇತ್ತು. ಸರಿ ಇನ್ನೇನು ಸಾಂಬಾರೆಲ್ಲ ಮಾಡೋದು ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಯಾಕೋ ಉಪ್ಪಿಟ್ಟು ತಿನ್ಬೇಕು ಅನಿಸ್ತಾ ಇತ್ತು. ಬೆಳಿಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ರೆ ಇವ್ರು ಯಾರು ಉಪ್ಪಿಟ್ಟನ್ನ ತಿನ್ನೋದಿಲ್ಲ, ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೆ ಈ ನೈಟ್ಗೆ ಮಾಡ್ತಾ ಇದ್ದೀನಿ, ಇವಾಗಲೇ ಎಲ್ಲರೂ ತಿಂದು ಖಾಲಿ ಮಾಡಲಿ ಅಂತ ಹೇಳ್ಬಿಟ್ಟು.
ಓಕೆ ಫ್ರೆಂಡ್ಸ್, ನಾನು ಉಪ್ಪಿಟ್ಟೆಲ್ಲ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ. ನೋಡಿ, ನಮ್ಮದು ತುಳಸಿ ಪಾಟ್ ಇವಾಗ ಹೆಂಗೆ ಕಾಣಿಸ್ತಾ ಇದೆ. ಈ ಸೈಡು ಈ ಸೈಡು ಪೈಂಟ್ ಮಾಡಿದ್ದೀನಿ. ಆ ಕಡೆ ಸೈಡು ಆ ಕಡೆ ಸೈಡು ಮಾಡಬೇಕು. ಇದು ಒಣಗಿದ ಮೇಲೆ ತಿರುಗಿಸ್ಬಿಟ್ಟು ಆಮೇಲೆ ಆ ಕಡೆ ಮಾಡ್ತೀನಿ. ಇನ್ನು ಈ ಥರ ಬೊಟ್ಟೆಲ್ಲ ಇಡಬೇಕು ಅಲ್ಲಿ. ಅದು ಇವಾಗೆ ಪೈಂಟ್ ಮಾಡಿರೋದು, ಸ್ವಲ್ಪ ಆರಬೇಕು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಐತಲ್ಲ ಕೆಂಪು ರೆಡ್ ಪೈಂಟ್. ಉಪ್ಪಿಟ್ಟಿಗೆ ಇವಾಗ ನೀರು ಇದು ಬಂದಿದ್ದೀನಿ, ನೀರು ಕುದಿಬೇಕು. ನೀರು ಕುದ್ದ ಮೇಲೆ ರವೆ ಹಾಕಬೇಕು. ಲೈಟರ್ ನೋಡಿ ಇವಾಗ ಚಾರ್ಜ್ ಹಾಕಿದ್ದೀನಿ, ಖಾಲಿ ಆಗಿತ್ತು, ಇವಾಗ ಚಾರ್ಜ್ ಹಾಕಿದ್ದೀನಿ ನೋಡಿ, ಚಾರ್ಜ್ ಆಗ್ತಾ ಐತೆ. ಈ ಲೈಟರ್ ತಗೊಂಡಾಗಿಂದ ಇದು ಎರಡನೇ ಸತಿ ಚಾರ್ಜ್ ಆಗ್ತಾ ಇರೋದು. ಇದು ತಗೊಂಡು ಆಲ್ರೆಡಿ ಎಷ್ಟು ದಿನ ಆಯ್ತು ಚಿನ್ನು? ಒಂದು 3 ತಿಂಗಳಾಯ್ತಾ? ಒಂದು 4-5 ತಿಂಗಳಾಯ್ತೇನೋ, 4-5 ತಿಂಗಳಿಗಿಂತ ಜಾಸ್ತಿನೇ ಆಗಿರ್ಬೋದು. ಅದು ತಗೊಂಡಾಗಿಂದ ಇದು ಎರಡನೇ ಸತಿ ಚಾರ್ಜ್ ಆಗ್ತಾ ಇರೋದು. ಅದು ತಗೊಂಡಾಗ ಅವರೇ ಚಾರ್ಜ್ ಮಾಡಿದ್ರು, ಆವಾಗ ಸ್ವಲ್ಪ ದಿನ ಜಾಸ್ತಿ ದಿನ ಬಂತು. ಆಮೇಲೆ ಮಧ್ಯದಲ್ಲಿ ಒಂದ್ಸತಿ ಚಾರ್ಜ್ ಹಾಕಿದ್ದೆ, ಅದು ಇಂಥವರೆಗೂ ಬಂತು. ಇನ್ನೂ ಬರ್ತಾ ಇತ್ತು, ಒಂದೇ ಒಂದು ಲೈಟ್ ಇತ್ತು, ಅದು ಇವತ್ತು ಚಾರ್ಜ್ ಹಾಕಿದ್ದೀನಿ. ಚೆನ್ನಾಗಿದೆ ಅಂದ್ರೆ ಸಖತ್ತಾಗಿದೆ ದೀಪ ಹಚ್ಚಕ್ಕೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಸ್ಟವ್ ಹಚ್ಚಕ್ ಕೂಡ ಚೆನ್ನಾಗಿದೆ, ಆದ್ರೆ ನಾನು ಅದನ್ನ ದೇವ್ರ ಮನೆಗೆ ಅಂತಾನೆ ಇಟ್ಟಿದ್ದೀನಿ. ಸ್ಟವ್ ಹಚ್ಚಕ್ಕೆ ಅಂತ ಹೊಸ ಲೈಟರ್ ತಗೊಂಡಿದ್ದೀನಿ ನೋಡಿ. ಇದು ಅಡುಗೆ ಮನೆಗೆ, ಅದು ದೇವ್ರ ಮನೆಗೆ. ಇವಾಗ ನೋಡಿ ಕುದೀತಾ ಇದೆ. ಇವಾಗ ರವೆ ಹಾಕ್ತೀನಿ, ರವೆ ಹಾಕಿ ಉಪ್ಪಿಟ್ಟು ಮಾಡ್ತೀನಿ. ರವೆ ಹಾಕಿ ಮುಚ್ಚಿ ಸಣ್ಣಗೆ ಮಾಡಿದ್ದೀನಿ. ರವೆನ ಹಾಕ್ಬಿಟ್ಟು ತಿರ್ಗಿಸ್ಬಿಟ್ಟು ಸಣ್ಣಗೆ ಮಾಡಿ ಇಟ್ಟಿದ್ದೀನಿ. ಗೊತ್ತಿಲ್ಲ, ಯಾವಾಗಾದ್ರೂ ಒಂದೊಂದ್ಸತಿ ನನಗೆ ಉಪ್ಪಿಟ್ಟು ತಿನ್ಬೇಕು ಅಂತ ಅನ್ಸ್ಬಿಡುತ್ತೆ. ಆಮೇಲೆ ಬಿಸಿ ಬಿಸಿ ತಿನ್ಬೇಕು, ಚೆನ್ನಾಗಿರುತ್ತೆ. ಇವತ್ತಂತೂ ಎಷ್ಟು ಕೆಲಸ ಇದೆ ನೋಡಿ, ಒಂದ್ ರಾಶಿ ಪಾತ್ರೆ ಐತೆ, ಆದ್ರೆ ತೊಳೆಯಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ. ಯಾಕೋ ಗೊತ್ತಿಲ್ಲ, ಇವತ್ತು ಫುಲ್ ಬಾಡಿ ಪೇಯ್ನ್, ಸಖತ್ತು ಮೈ ಕೈ ಎಲ್ಲ ನೋವ್ತೈತೆ. ಹಂಗೂನು ಬಿಸಿ ಬಿಸಿ ಸ್ನಾನ ಮಾಡಿದೆ, ಹೆಂಗೋ ದೀಪ ಹಚ್ಬೇಕು ಅಂತ ಹೇಳಿ, ಆದ್ರೂ ನನ್ನ ಕೈಯಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅಷ್ಟು ಕಾಲು ಕೈ ಮೈ ಎಲ್ಲ ನೋವಾಗ್ತೈತೆ. ಉಪ್ಪಿಟ್ಟಾದ ತಕ್ಷಣ ತಿಂದ್ಬಿಟ್ಟು ಮಲ್ಕೊಂಡ್ ಬಿಡ್ಬೇಕು. ಒಂದು ಮಾತ್ರೆ ತಗೊಂಡು ಮಲ್ಕೊಳೋದ ನೋಡ್ಬೇಕು.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಆಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಹೀಗೆ ನನ್ನ ವಿಡಿಯೋನ ವಾಚ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೇನೇ ಅನ್ಸಿದ್ರು ನನಗೆ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಸ್ವಲ್ಪ ತಂದೂರಿ ಇದೆ ನೋಡಿ, ಪನ್ನೀರ್ ತಂದೂರಿ ತಗೊಂಬಂದಿದ್ರು ನಮ್ಮ ಯಜಮಾನರು. ಈ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಆ ಪನ್ನೀರು ಎಲ್ಲ ಹಿಂಗೆ ಕಡ್ಡೀಲಿ ಚುಚ್ಚಿ ಸುಡ್ತಾರಲ್ಲ ಕೆಂಡದಲ್ಲಿ, ಅದು ಇದು ಚೆನ್ನಾಗಿದೆ. ಆದರೆ ಖಾರ ಇಲ್ಲ, ಸಪ್ಪೆ. ಸ್ವಲ್ಪ ತಿಂದು ಸ್ವಲ್ಪ ಹಂಗೆ ಇಟ್ಟಿದ್ದೀವಿ. Okay friends.